ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಪಶು ಮಿತ್ರ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವೀಕ್ಷಕರೇ, ನಾವಿವತ್ತು ಸಿಂಧನೂರು ಸಂತೆಗೆ ಬಂದಿದ್ದೀವಿ. ವೀಕ್ಷಕರೇ, ಇವತ್ತು ಕುರಿಗಳ ವ್ಯಾಪಾರ ಯಾವ ರೀತಿ ಆಗುತ್ತೆ ಅಂತ ತೋರಿಸ್ಕೊಡ್ತೀನಿ ನಿಮಗೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್, ಓಕೆನಾ? ವೀಕ್ಷಕರೇ, ನಮ್ಮ ಚಾನಲಲ್ಲಿ ಬಹಳ ದಿನಗಳಿಂದ ಒಂದು ಕಮೆಂಟ್ ಬರ್ತಿತ್ತು ನನಗೆ, ಸಿಂಧನೂರು ಸಂತೆಗೆ ಹೋಗ್ಬಿಟ್ಟು ಹೆಣ್ಣು ಕುರಿಗಳ ವ್ಯವಹಾರ ಯಾವ ರೀತಿ ಇರುತ್ತೆ ಸರ್ ತೋರಿಸ್ಕೊಂಬನ್ನಿ ಅಂತ ಹೇಳ್ಬಿಟ್ಟು. ಇವತ್ತು ನಾನು ಸ್ಪೆಷಲ್ ಆಗಿ ಕೆಂಗುರಿ ತಳಿಯ ಕುರಿಗಳನ್ನ ತೋರಿಸ್ತಿದ್ದೀನಿ ಇವತ್ತು ನಿಮಗೆ ವಿಡಿಯೋದಲ್ಲಿ. ನೋಡ್ಕೊಳ್ಳಿ, ಈ ರೀತಿ ಯಾವ ರೀತಿ ರೇಟ್ ಇರುತ್ತೆ ಮತ್ತು ಯಾವ ರೀತಿ ಇಲ್ಲಿ ವ್ಯಾಪಾರಗಳು ನಡೆಯುತ್ತೆ ಅಂತ ತೋರಿಸ್ಕೊಡ್ತೀನಿ. ಸಿಂಧನೂರಲ್ಲಿ ನಿಮಗೆ ಒಳ್ಳೆ ರೇಟಲ್ಲಿ ಸಿಗುತ್ತೆ ಕುರಿಗಳು ನಾನು ನೋಡಿದ ಪ್ರಕಾರ. ಹಾಗಾದರೆ ಬನ್ನಿ ವೀಕ್ಷಕರೇ, ಯಾಕೆ ತಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿಂದು ಯಾವ ರೀತಿ ರೇಟ್ ಇರುತ್ತೆ ಅಂತ ತೋರಿಸ್ಕೊಡ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಳ್ಳಿ, ಓಕೆನಾ ಫ್ರೆಂಡ್ಸ್? ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಅದಕ್ಕ ಇತ್ತ ಬಿಡ್ಬಿಟ್ರ.
ಅಣ್ಣ, ಆಗಿದೆ ವ್ಯಾಪಾರ?
ಇಲ್ಲ ಇಲ್ಲ.
ಹೆಂಗೆ ಕೇಳ್ತಾರಾ? ಕೇಳ್ತಿದ್ದಾರಾ?
ಕೇಳ್ತಾರಲ್ಲ.
ಹೆಂಗೆ ಕೇಳ್ತಾರಣ್ಣ ರೇಟು?
ಹದಿನಾರುವರೆ ಕೇಳಕತ್ತಾರ.
ಹದಿನಾರುವರೆ ಸಾವಿರ ಹಂಗೆ. ನೀವು ಹೆಂಗೆ ಅಂದ್ರಣ್ಣ ರೇಟು?
ನಾವು ಹತ್ತೊಂಬತ್ತುವರೆ ಅಂದ್ವಿ.
ಹತ್ತೊಂಬತ್ತು ಸಾವಿರ. ಎಷ್ಟು ಬಂದರೆ ಬಿಡ್ಬೇಕಣ್ಣ ಇವಾಗ ನೀವು?
ಹದಿನೇಳುವರೆ ಬಿಟ್ಬಿಡು.
ಹದಿನೇಳುವರೆ ಅಂದರೆ ಬಿಡೋರು. ಕೆಂಗೂರು ತಳಿಯಣ್ಣ ಇವೆಲ್ಲವು?
ಹೆಂಗೆ ಗೊತ್ತಾಗಿದೆ?
ಎಲ್ಲ ಕಟ್ಟಿದಾವಣ್ಣ ಇವು?
ಅಷ್ಟು ತುಂಬಿಲೆ.
ಹಾಂ, ತುಂಬಿಲೆಗೆ ಇದು. ಇದು ಪಶು ಮಿತ್ರ ಅಂತ ಯೂಟ್ಯೂಬ್ ಚಾನಲ್ ಐತಣ್ಣ ನನ್ನದೊಂದು, ಪಶು ಮಿತ್ರ ಅಂತ ಯೂಟ್ಯೂಬ್ ಚಾನಲ್. ಅಂದರೆ ಅಣ್ಣ, ಪಶು ಮಿತ್ರ ಅಂತ ಯೂಟ್ಯೂಬ್ ಚಾನಲ್ ಅಂದರೆ ಮಂದಿಗಳಿಗೆ ಗೊತ್ತಾಗಲ್ಲ ರೇಟ್ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು, ಕುರಿಗಳದ್ದು ಯಾವ ರೇಟ್ ಇರುತ್ತೆ ಅಂತ ದಿನ ದಿನ ಗೊತ್ತಾಗಲ್ಲ, ಅದಕ್ಕೆ ದಿನ ದಿನ ಅಪ್ಡೇಟ್ ಕೊಡ್ತೀವಿ ನಾವು ಯೂಟ್ಯೂಬಲ್ಲಿ. ಅಂದರೆ ರೇಟ್ ಯಾವ ರೀತಿ ಇರುತ್ತೆ ಅಂತ ತಿಳ್ಕೊಂತಾರೆ ಅವರು, ತಗೊಳ್ಳೋರು. ಅದಕ್ಕಂತ ಹಾಕ್ತಿದ್ದೆ ಅಣ್ಣ ವಿಡಿಯೋ. ಹಾಗೆ ನಡೀತಿದ್ದಲ್ಲ ವಿಡಿಯೋ. ಅಣ್ಣ ಕೇಳ್ತಾರ ಮಲ್ಲಿಗ? ಕೇಳ್ತಾರಾ? ಹೆಂಗೆ ಕೇಳ್ತಾರೆ ಸಾವ್ಕಾರ?
ಹದಿನೈದು ಸಾವಿರ ಕೇಳ್ತಾರ.
ಹದಿನೈದು ಸಾವಿರ ಹಂಗೆ. ನೀವು ಹೆಂಗೆ ಅಂದಿರಿ?
ನಾವು ಹದಿನೆಂಟು ಸಾವಿರ ಅಂದೀವಿ.
ಹದಿನೆಂಟು. ಎಷ್ಟಿದಾವ ಮಾಲೀಕರು ಹೊಸು?
ಮೂವತ್ತದ.
ಮೂವತ್ತು ರೀ. ವೀಕ್ಷಕರೇ ನೋಡ್ಕೊಳ್ಳಿ, ಟೋಟಲ್ ಆಗಿ ಮೂವತ್ತು ಕುರಿಗಳಿದಾವೆ ಇವು. ಅವರು ಮಾಲೀಕರು ಹದಿನೆಂಟು ಸಾವಿರದಂಗೆ ರೇಟ್ ಹೇಳ್ತಿದ್ದಾರೆ. ಕೆಂಗೂರು ತಳಿ ಕುರಿಗಳು ಇವು. ಹದಿನೈದು ಸಾವಿರ ಕೇಳ್ತಿದ್ದಾರೆ ಅಂತೆ. ನೋಡ್ಕೊಳ್ಳಿ, ಈ ರೀತಿ ಇದೆ ಕುರಿಗಳು. ನಿಮಗೇನಾದರೂ ಬೇಕಂದ್ರೆ ಈ ರೀತಿ ಹಿಂಡಿ ಹಿಂಡಲ್ಲಿ ಕುರಿಗಳು ಬೇಕಂದ್ರೆ ಸಿಂಧನೂರು ಸಂತೆಗೆ ಬಂದು ಭೇಟಿಯಾಗಿ ಒಂದ್ಸಲ.
ಹದಿನಾಲ್ಕು ಮತ್ತೆ ಒಂದು ಹತ್ತು ಮತ್ತೆ ಹದಿನಾಲ್ಕು ಸಾವಿರ ಒಂದ್ ನೂರ ಕೊಟ್ಟಿವಣ್ಣ.
ಆಗಿದಾವಣ್ಣ? ಹೆಂಗದವಣ್ಣ ರೇಟ್?
ಹದಿನಾಲ್ಕು ಸಾವಿರದ ಒಂದ್ ನೂರ ಹಂಗ.
ಹದಿನಾಲ್ಕು ಸಾವಿರ ನೂರು ಹಂಗಣ್ಣ. ಎಷ್ಟು ಅಣ್ಣ ಟೋಟಲ್ ಇವು?
ಐವತ್ತು ಅದಾವಣ್ಣ.
ಐವತ್ತಣ್ಣ.
ವಿಡಿಯೋ ಮಾಡ್ತಾರೆ.
ಪಶು ಮಿತ್ರ ಅಂತ ಯೂಟ್ಯೂಬ್ ಚಾನಲ್ಗೆ ಅದು ಮರಿಗಳು, ಇದು ಕುರಿಗಳ ರೇಟ್ ಯಾವ ರೀತಿ ಇರುತ್ತೆ, ಮರಿಗಳ ರೇಟ್ ಯಾವ ರೀತಿ ಇರುತ್ತೆ ಅಂತೇಳಿ ದಿನ ದಿನ ಅಪ್ಡೇಟ್ ಕೊಡ್ಬೇಕಿತ್ತಾ? ಅಂದ್ರೆ ಮಂದಿಗೆ ಗೊತ್ತಾಗತ್ತೆ ಯಾವ ರೀತಿ ರೇಟ್ ಇರುತ್ತೆ ಮರಿ ಸಂತೆಲ್ಲ ಅಂತ ಹೇಳ್ಬಿಟ್ಟು ಮಾಡ್ತಿರೋದಣ್ಣ. ಹ್ಞೂ
ಹಂಗಾಗಿ ಅದು ದುಬಾರಿ ಆಗೈತೆ.
ವಿಡಿಯೋ ಯಾವಾಗ ಹಾಕೋದಿಲ್ಲ?
ಅಣ್ಣ ನಾಳೆ ಬೆಳಗ್ಗೆ ಹಾಕ್ತೀನಿ ಅಣ್ಣ.
ಯಾವ ವಿಡಿಯೋ ಚಾನಲ್ ಹೆಸರು?
ಪಶು ಮಿತ್ರ ಅಣ್ಣ.
ಪಶು ಮಿತ್ರ.
ಹಾಂ ಅಣ್ಣ. ವೀಕ್ಷಕರೇ ನೋಡ್ಕೊಳ್ಳಿ, ಐವತ್ತು ಕುರಿಗಳೇ ರೇಟ್ ಮುಗಿದಿದ್ದಾವಂತೆ ಹದಿನಾಲ್ಕು ಸಾವಿರ ಒಂದೂರಂಗೆ. ಅವ್ರು ನಮ್ಮ ಚಾನಲ್ ಬಗ್ಗೆ ತಿಳ್ಕೊಂಡ್ರು, ಪಶು ಮಿತ್ರ ಅಂತ ತಿಳಿಸ್ಕೊಟ್ಟೆ ಅವ್ರಿಗೆ, ಸರ್ಚ್ ಮಾಡ್ತಾರಂತೆ ಅವರು. ವೀಕ್ಷಕರೇ ವಿಡಿಯೋನ ಪೂರ್ತಿ ನೋಡಿ, ಅಂದರೆ ನಿಮಗೆ ಮಾಹಿತಿ ಸಿಗುತ್ತೆ ಯಾವ ಕುರಿ ಯಾವ ರೀತಿ ರೇಟಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಓಕೆನಾ? ಇಲ್ಲೊಂದು ವ್ಯಾಪಾರ ಆಗ್ತಿದೆ, ಬನ್ನಿ ತಿಳ್ಕೊಳ್ಳೋಣ ಯಾವ ರೀತಿ ವ್ಯಾಪಾರ ಆಗ್ತಿದೆ ಅಂತ ಹೇಳ್ಬಿಟ್ಟು.
ನಾವೇನ್ ಅಂದಿಲ್ಲ ಅಣ್ಣ, ಎರಡು ನೂರಾಗ ಹೋಯ್ತೇನೆ ಅಣ್ಣ, ಎರಡು ನೂರ
ಇಲ್ಲ, ಇನ್ನು ನಾವು ನಿನ್ನ ಮನ್ಸಿದ್ರ ಕೊಡ್ಲಿ ಬ್ಯಾಡ ಬಿಡ, ಏನೈತಿ ಪಾಪ ಮಾರ್ಕ. ಏ ಸಿಟ್ಟೇನಿಲ್ಲ, ಅದ್ರಾಗ ಏನೈತಿ ಪಾಪ ನಿಂಗೆ ಅಲ್ಲಪ್ಪ, ಅದ್ರಾಗ ಏನೈತಿ? ಹಾ ಚಲೋ ವಾರಸಪ್ಪ.
ಹೆಂಗಣ್ಣ?
ಹನ್ನೊಂದು ಸಾವಿರ.
ಹನ್ನೊಂದು ಸಾವಿರ ಹಂಗೆ. ಎಷ್ಟಣ್ಣ ಕುರಿಗಳು?
ಏ ಚಲೋ ಬಿಡಪ್ಪ.
ಏ ಅಣ್ಣ, ನಾನು ನಿನ್ ಬ್ಯಾಡ ಅನ್ಗಲ್ಲ, ನಾನು ನಿನ್ನ ಯಾಕೆ ಮಾಡ್ತೀನಿ ಪಾಪ, ನೀನ್ ಬ್ಯಾಡ ಅನ್ಗಲ್ಲ, ನೀನ್ ಹಿಡ್ಕೊಂಡ್ ಹೋಗು.
ವ್ಯಾಪಾರದಾರ ಆಳ್ದವ್ರು. ಆಟ ಯಾವ್ದನ್ನ
ಬನ್ನಿ ವೀಕ್ಷಕರೇ, ಮುಂದೆ ಹಾಗೆ ಸಾಗೋಣ, ಯಾವ ರೀತಿ ವ್ಯಾಪಾರಗಳು ನಡೆಯುತ್ತೆ ಏನು ಅಂತ ತಿಳಿಸ್ಕೊಡ್ತೀನಿ.
ನೋಡಪ್ಪ, ಇದು ಬಿಡು, ಐಸ್ತೇನೆ ಬರ ನಿಮ್ಮ ತೋತ್ ನೀನು ಓಡಿ ದುರ್ಗಪ್ಪ ಅಣ್ಣ.
ಏ ಆ ಸಂಸಾರದ ಇಸ್ತಿಂತಾರ ನಾವು.
ಏ ಇನ್ನ ಐನೂರು ಬಿಡ್ತು ಹೋಯ್ತಿಲ್ಲ ತಗೋಲತ್ತ ಸೌಕರ, ಇನ್ನ ಐನೂರು ಬಿಡ್ತು ಹೋಯ್ತಿಲ್ಲ ತಗೋಲತ್ತ. ಹದ್ನಾಲ್ಕರ ಒಯ್ದು ಬಿಡ್ತು ಹೆಂಗನ ಹಾಕಲ್ಲ ಕೇಳ್ಯಾರ ವ್ಯಾಪಾರ ಕೊಡ್ಕಂದ ನೋಡ ಮತ್ತೇನಾಯ್ತೈತಿ.
ಹೆಂಗಣ್ಣ ಹಾಗೆ ವ್ಯಾಪಾರ
ಇನ್ನೂ ಇಲ್ಲ ಅಣ್ಣ, ಇನ್ನ ಆಗಿಲ್ಲ.
ಆಗಿಲ್ವಾ ಇನ್ನ? ಹೆಂಗೆ ಕೇಳ್ತಾರಣ್ಣ?
ಕೇಳಕತ್ತಾರಣ್ಣ.
ಹೆಂಗೆ ಕೇಳ್ತಾರಣ್ಣ ರೇಟ್ ಹೊಸು?
ಇವ ಹತ್ತುವರೆ ಹನ್ನೊಂದು ಸಾವಿರ ಕೇಳಕತ್ತಾರ.
ಹತ್ತುವರೆ ಹನ್ನೊಂದು ಸಾವಿರ ಹಂಗೆ. ನೀವು ಹೆಂಗಿಂದಣ್ಣ ರೇಟು?
ನಾವು ಹನ್ನೆರಡುವರೆ ಹೇಳಿ ಅಣ್ಣ.
ಹನ್ನೆರಡುವರೆ ಹಂಗೆ. ಏನು ಕಟ್ಟಿದಾರಣ್ಣ ಓಸು?
ಕಟ್ಟಿವಣ್ಣ, ಬಳ್ಳಿ ಗುರಿ ಅದಾವ, ಹಂಗೆ ಹಿಂಗೆ ಅದಾವಣ್ಣ.
ಹಾಂ ಹಾಂ ಹಾಂ. ಎಷ್ಟು ನಾಲ್ಕು ನಾಲ್ಕಲ್ಲಿ ಇದಾವಣ್ಣ?
ಆರ್ಲ ಅಲ್ಲೇ ಸವಲ್ದಣ್ಣ.
ಹಾಂ ಹಾಂ ಹಾಂ.
ಹ್ಞೂ
ಅಂದರೆ ಯೂಟ್ಯೂಬ್ ಚಾನಲ್ಗೆ ಹಾಕೋಣ ಇದು ವಿಡಿಯೋ.
ಓಹೋ.
ಹಾಂ, ಅಂದರೆ ಮಂದಿಗೆ ಗೊತ್ತಾಗಲ್ಲ ಯಾವ ರೇಟ್ ಇರುತ್ತೆ ಅಂತ ಹೇಳಿದ್ದು, ಅದಕ್ಕೆ ಮಾಡ್ತಿರೋದು ನನ್ನ ಚಾನಲ್. ನಡೀತೈತಲ್ಲ ಯೂಟ್ಯೂಬ್ಗೆ ಹಾಕಿದ್ರೆ, ವಿಡಿಯೋ ಹಾಕಿದ್ರೆ ನಡೀತೈತಲ್ಲ. ವೀಕ್ಷಕರೇ, ನಂದೊಂದು ಏನು ಅಭ್ಯಾಸ ಅಂದರೆ, ಯಾರ್ದಾದ್ರೂ ವಿಡಿಯೋ ಮಾಡಿದ್ನಂದರೆ ಆ ವಿಡಿಯೋನ ಅವ್ರ ಪರ್ಮಿಷನ್ ಕೇಳಿಬಿಟ್ಟು ಅಪ್ಲೋಡ್ ಮಾಡ್ತೀನಿ ನಾನು, ಓಕೆನಾ? ನಿಮ್ಗೆ ನಿಮ್ಗೆ ಇಷ್ಟ ಇದ್ದರೆ ವಿಡಿಯೋ ಹಾಕ್ತೀನಿ ಸರ್ ಅಂತ ಹೇಳ್ತೀನಿ ಅವ್ರಿಗೆ, ಹಾಕಿ ಅಂದರೆ ಮಾತ್ರ ನಾ ವಿಡಿಯೋ ಪಬ್ಲಿಷ್ ಮಾಡ್ತೀನಿ. ಹೆಂಗಾಗ್ಯವಣ್ಣ?
ಇನ್ನೂ ಆಗಿಲ್ಲ ಅಣ್ಣ, ಆಗಿಲ್ಲ
ಆಗಿಲ್ವಾ? ಹೆಂಗೆ ಕೇಳ್ತಾರಣ್ಣ ರೇಟು?
ಅಣ್ಣ. ಹನ್ನೆರಡು ಹದಿಮೂರು ಕೇಳ್ತಾರಣ್ಣ, ನಮ್ದು ಹದಿನಾರು ಹದಿನೇಳು.
ಹದಿನಾರು ಹದಿನೇಳು ಸಾವಿರ ಹಂಗೆ. ನಾಲ್ಕು ಕೇಳ್ತಾರಣ್ಣ ಹೊಸು?
ಹ್ಞೂ, ನಾಲ್ಕು ನಾಲ್ಕು ಕೇಳ್ತಾರಣ್ಣ. ಒಮ್ಮೆ ಎರಡು ಕೇಳ್ತಾರ, ಒಂದು ಕೇಳ್ತಾರ.
ಹಾಂ ಹಾಂ. ಕೆಂಗೂರಿ ಅಲ್ಲ ಅದೇ?
ಹಾಂ, ಕೆಂಪು
ಅಂದರೆ ಎಷ್ಟು ನಾಲ್ಕಲ್ಲಿಗೆ ಅದಾವಣ್ಣ?
ನಾಲ್ಕಲ್ಲೇ ಎರಡಲ್ಲಿ.
ಹಾಂ ಹಾಂ. ಕಟ್ಟಿದ ಓಸು?
ಹಾಂ, ಅಷ್ಟು ಕಬ್ಬದವ.
ಹಾಂ. ಅಂದರೆ ಎಷ್ಟು ಬಂದರೆ ಬಿಡ್ಬೇಕಂತಣ್ಣ ನೀವು ಇವಾಗ?
ನಾವು ಹದಿನಾಲ್ಕಾರು ಬಿಡ್ತೀವಿ.
ಹದಿನಾಲ್ಕು ಸಾವಿರ ಬಂದರೆ ಬಿಡೋರು.
ಇದು ಪಶು ಮಿತ್ರ ಅಂತ ಯೂಟ್ಯೂಬ್ ಚಾನಲ್ ಐತಣ್ಣ, ಅದಕ್ಕೆ ಪಶು ಮಿತ್ರ ಅಂತ ಯೂಟ್ಯೂಬ್ ಚಾನಲ್, ಅದಕ್ಕೆ ಅದಕ್ಕೆ ಹಾಕೋಣ.
ಏ ತಪ್ಪೇನಿಲ್ಲ ಮಾಡೋದು.
ಹಾಂ, ಅಂದ್ರೆ ಮಂದಿಗೆ ಗೊತ್ತಾಗಲ್ಲ ರೇಟ್ ಯಾವ ರೀತಿ ದಿನ ದಿನ ಅಂತ ಹೇಳ್ಬಿಟ್ಟು.
ಅದು ತಪ್ಪೇನಿಲ್ಲ ನಂಗೆ ಕೇಳ್ತ.
ಹಾಂ ವೀಕ್ಷಕರೇ ನೋಡ್ಕೊಳ್ಳಿ, ಈ ರೀತಿ ಹಿಂಡ್ ಹಿಂಡಾಗಿ ಸಣ್ಣ ಮರಿ ಕಟ್ಟಿರ್ತಾರಲ್ವಾ, ಆ ರೀತಿ ದೊಡ್ಡ ಕುರಿಗಳನ್ನ ಕಟ್ಟಿರ್ತಾರೆ. ಅಂದ್ರೆ ಲಾಟ್ ಲಾಟಲ್ಲಿ ಸಿನ್ನೂರು ಸಂತೆಯಲ್ಲಿ ಈ ರೀತಿ ಕಟ್ಟಿರ್ತಾರೆ. ಬಂದು ನಿಮ್ಗೆ ಬೇಕಂದ್ರೆ ತಗೊಂಡೋಗಿ ಇವತ್ತು ಸಲ, ಓಕೆನಾ? ಹೆಂಗ್ ಬಾಯ್ ಕೇಳ್ತಾರಾ?
ಕೇಳ್ತಾರಣ್ಣ.
ಹಿಂಗೆ ಹೊಸು ಕೇಳ್ತಾರ? ಒಂದೊಂದು ಎರಡು ಎರಡು ಕೇಳ್ತಾರಣ್ಣ?
ಬಿಚ್ಚ ಕೇಳ್ತಾರ, ಬಿಚ್ಚ.
ಒಂದೊಂದು ಕಿತ್ ಕೇಳಾಕತ್ತಾರಣ್ಣ. ಅಂದ್ರೆ ಹೆಂಗ ರೇಟ್?
ಹದಿನೈದುವರೆ ಹೇಳಿ ಒಂದೊಂದು.
ನೀವು ಅವ್ರೆಷ್ಟು ಕೇಳ್ತಾರಣ್ಣ?
ಅವ್ರು ಹನ್ನೆರಡು ಸಾವಿರ ಹದಿಮೂರು ಸಾವಿರ ಅಂತಾರೆ.
ಇದೈತಲ್ಲ, ಇದು ಯಾವ್ದು ಅಣ್ಣ ಕುರಿದು? ಬ್ಲ್ಯಾಕ್ ಮತ್ತೆ ಇದೈತಲ್ಲ, ಇದು ಕೆಂಗುರಿನಾ ಬೇರೆದಾ ತಳಿ?
ಏ ಬೇರೆ ತಳಿ, ಇಬ್ಬದಿಗೆ ಇಬ್ಬದಿಗೆ.
ಇಬ್ಬದಿಗೆ ಇಬ್ಬದಿಗೆ. ಇವು ಮಿಕ್ಕಿದ್ದು ಕೆಂಗುರಿನಾ? ಹೆಂಗಪ್ಪ ಕೇಳ್ತಾರಾ? ಕೇಳ್ತಾರಾ ಕೇಳ್ತಾರಣ್ಣಪ್ಪ ಅಂದೆ.
ಹ್ಞೂ
ಹೆಂಗೆ ಕೇಳ್ತಾರೆ?
ಎಂಟೂವರೆ.
ಎಂಟೂವರೆ ಹಂಗೆ. ನೀನು ಹೆಂಗೆ ಅಂದೆ ರೇಟು?
ನಾ ಹನ್ನೊಂದುವರೆ.
ಹನ್ನೊಂದುವರೆ ಹಂಗೆ. ಯೂಟ್ಯೂಬಿಗೆ ಹಾಕಪ್ಪಿ, ಯೂಟ್ಯೂಬ್ ಚಾನಲ್ ಐತಾ, ಅದಕ್ಕೆ ಹಾಕೋಕೆ. ಹೆಂಗಪ್ಪ ಕೇಳ್ತಾರಾ? ಕೇಳವಲ್ರಾ? ನೀ ಹೆಂಗಂದೆ ರೇಟು?
ಹದಿನೈದು ಸಾವಿರ ಹೇಳಿ.
ಹದಿನೈದು ಸಾವಿರದಂಗೆ.
ಹ್ಞೂ,
ಎಷ್ಟು ಬಂದ್ರೆ ಬಿಡೋರು?
ಹನ್ನೆರಡುವರೆ ಹದಿಮೂರು ಸಾವಿರ ಬಂದು ಬಿಡು.
ಕೆಂಗುರಿ ಎಲ್ಲ ಹೊಸು?
ಹಾಂ.
ಹೆಂಗೆ ಮಲಗ್ರ ಕೇಳ್ತಾರೇನ್ರಿ?
ಹಾಂ, ಕೇಳ್ತಾರಣ್ಣ.
ಹೆಂಗೆ ಕೇಳ್ತಾರೆ ಮಲಗ್ರ?
ಹನ್ನೊಂದು ಹನ್ನೊಂದುವರೆ ಹಂಗೆ ಕೇಳ್ತಾರಣ್ಣ.
ನೀವು ಹೆಂಗಂದ್ರಿ ಸರ್?
ನಾವು ಹದಿನಾಲ್ಕು ವರ್ಷ ಹದಿನಾಲ್ಕು ವರ್ಷ ಅವ್ರು.
ಹದಿನಾಲ್ಕುವರೆ ಸಾವಿರ ಹಂಗೆ.
ಹ್ಞೂ.
ಕೆಂಗುರಿ ಎಲ್ಲ ಓಸು? ನೋಡ್ಕೊಳ್ಳಿ ವೀಕ್ಷಕರೇ, ಈ ರೀತಿ ಕುರಿಗಳಿದಾವೆ ಸೈಜಲ್ಲಿ. ನಿಮ್ಗೆ ಏನಾದರೂ ಈ ಸೈಜಲ್ಲಿ ಕುರಿಗಳು ಬೇಕಂತಂದ್ರೆ ಸಿಂಧನೂರಿಗೆ ಬಂದ್ಬಿಟ್ಟು ಒಂದ್ಸಲ ಭೇಟಿಯಾಗಿ ಹೋಗಿ, ಓಕೆನಾ? ಹೆಂಗೆ ಮಲ್ಗ ಕೇಳ್ತಾರನ್ರಿ? ಕೇಳ್ತಾರ್ರಿ? ಹೆಂಗೆ ಕೇಳ್ತಾರೆ ಮಲ್ಗ್ರ? ಹೆಂಗೆ ಕೇಳ್ತಾರೆ? ಹೋಗ್ಯಾವ? ಹೆಂಗಾಗ್ಯಾವ್ರಿ? ಆರು ಸಾವಿರ ಹಂಗ. ಎಷ್ಟು ಅದಾವ ಇವ್ರಿ? ಎಷ್ಟು ಅದಾವ್ರಿ? ಎಂಟು ರೀ.
ವೀಕ್ಷಕರೇ, ನನಗಿಲ್ಲಿ ಸ್ವಲ್ಪ ವಯಸ್ಸಾದ ಕುರಿಗಳ ರೇಟ್ ಅಂದರೆ ವಯಸ್ಸಾದ ಕುರಿಗಳ ಥರನೇ ಜಾಸ್ತಿ ಕಾಣಿಸ್ತಿದೆ ಈ ಸೈಡಲ್ಲಿ. ನೋಡ್ಕೊಳ್ಳಿ, ಬೇಕಾದ್ರೆ ತೋರಿಸ್ತೀನಿ ನಿಮಗೆ. ಇಲ್ಲಿ ನಿಂತಿರೋದಲ್ಲ, ಇಲ್ಲಿ ನೋಡ್ಕೊಳ್ಳಿ. ಮುಂದ್ಗಡೆ ಹೋದಾಗೆ ಸ್ವಲ್ಪ ವಯಸ್ಸಾದ ಕುರಿಗಳು ಅಂದರೆ ಕಡಿಮೆ ರೇಟಲ್ಲಿ ಸಿಗುವಂಥದ್ದು. ಮುಂದೆ ಅದು ಬಾಳ್ವೆ ಮಾಡೋದಲ್ಲ, ಸುಮ್ಮನೆ ಅಂಗಡಿಗೆ ಇಂಥದಕ್ಕೆ ಸಾಗಣೆ ಮಾಡ್ತಾರಲ್ಲ, ಆ ಥರದ ಕುರಿಗಳಿದಾವೆ ಇಲ್ಲಿ ಜಾಸ್ತಿ. ಇವು ಸ್ವಲ್ಪ ಮರಿಗಳಿವು, ಹೆಣ್ಣು ಮರಿಗಳು, ಕುರಿ ಹೆಣ್ಣು ಮರಿಗಳು, ಸಣ್ಣವಿನ ದೊಡ್ಡವಿಲ್ಲ ಇವು, ಸಣ್ಣವು ಇವು. ಬನ್ನಿ ಮುಂದೆ ಹಂಗೆ ನೋಡ್ಕೊಂಡು ಹೋಗೋಣ. ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿದೆ ಅಂತಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಓಕೆನಾ? ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದು ಏನಾಗುತ್ತೆ ಅಂದರೆ, ನಾ ಯಾವುದೇ ಹೊಸ ಬಿಟ್ ವಿಡಿಯೋ ಬಿಟ್ಟರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಡ್ಕೊಳ್ಳಿ, ಸ್ವಲ್ಪ ವಯಸ್ಸಾದ ಕುರಿಗಳೇ ಇದಾವೆ ಇಲ್ಲಿ ಜಾಸ್ತಿ. ನೋಡ್ಕೊಳ್ಳಿ, ಇಲ್ಲಿ ಪೂರ್ತಿ ವಯಸ್ಸಾದ ಕುರಿಗಳೇ ಜಾಸ್ತಿ ಇರೋದು. ಈ ಸೈಡಲ್ಲಿ ಅಂಗಡಿಗೆ ಜಾಸ್ತಿ ಒಯ್ಯೋ ಮಾಲ್ಗಳು ಸಿಗ್ತವೆ. ನಾನು ಫಸ್ಟಿಗೆ ತೋರಿಸಿದ್ನಲ್ವಾ, ಅಲ್ಲಿ ಸಾಕೋದಕ್ಕೆ, ಮುಂದೆ ಬಾಳ್ವೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಸಾಕೋದಕ್ಕೆ ಅಲ್ಲಿ ಒಯ್ಯೋದು. ಸ್ವಲ್ಪ ಇಲ್ಲಿ ಇದಾವಲ್ಲ ಇವು ಅಂಗಡಿಗೆ ಸ್ವಲ್ಪ ಕಾಣಿಸ್ತಿದೆ ನನಗೆ. ಹೆಂಗಣ್ಣ ಕೇಳ್ತಾರ ಇದನ್ನ?
ಹೌದಣ್ಣ, ಇದು ಹದಿಮೂರು ಸಾವಿರ ಕೇಳ್ತಾರಣ್ಣ.
ಹೆಂಗೆ ಕೇಳ್ತಾರಣ್ಣ? ಹದಿಮೂರು ಸಾವಿರ ಕಣ. ನೀವೆಷ್ಟು ಅಂದಿರ ರೇಟು?
ಹದಿನೈದು ಸಾವಿರ ಹೇಳಿ.
ಹದಿನೈದು ಸಾವಿರ. ಅಂದ್ರೆ ಎಷ್ಟಕ್ಕೆ ಬಂದರೆ ಬಿಡ್ಬೇಕಂದಣ್ಣ ಇವಾಗ?
ಹದಿನಾಲ್ಕು ಸಾವಿರ ಬಂದ್ರೆ ಬಿಡು.
ಹದಿನಾಲ್ಕು ಸಾವಿರ. ಕೆಂಗುರಿ ನಭಯ ಇದು?
ತುಮಕೂರು.
ಇಲ್ಲಮ್ಮ.
ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಅಂತಂದರೆ ವಿಡಿಯೋಗೊಂದು ಲೈಕ್ ಮಾಡಿರಿ. ಮತ್ತು ಪಶು ಮಿತ್ರ ಅಂತ ಕಾಣಿಸ್ತಿದೆ ಅಲ್ವಾ, ಅಲ್ಲಿ ಅಲ್ಲಿ ಪಶು ಮಿತ್ರ ಅಂತ ಇದೆಯಲ್ವ, ಅದನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ನಾ ಯಾವುದೇ ಹೊಸ ವಿಡಿಯೋ ಬಿಟ್ಟರು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಯಿತಾ? ವಿಡಿಯೋನ ಲೈಕ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಓಕೆನಾ?